ತುಂಬ ಸೌಲಭ್ಯ ಸಿಕ್ಕಿದೆ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಗಿರಿಜನ ಯೋಜನೆಯಡಿಯಲ್ಲಿ ಮೈಸೂರಿನಲ್ಲಿ ಇಂದು ಗಿರಿಜನ ಉತ್ಸವ ನಡೆಯಿತು. ಉತ್ಸವಕ್ಕೆ ಶಾಸಕ ಗಿರೀಶ್ ಗೌಡ ಚಾಲನೆ ನೀಡಿದರು. ಉತ್ಸವದಲ್ಲಿ ಗಿರಿಜನರ ಜಾನಪದ ಕಲಾ ತಂಡಗಳಾದ ಡೊಳ್ಳು ಕುಣಿತ, ತಮಟೆ ವಾದನ ಎಲ್ಲರ ಗಮನ ಸೆಳೆಯಿತು. ನಾಡಿನ ವಿವಿಧ ಗಿರಿಜನರ ಸಾಂಸ್ಕೃತಿಕ ಕಲಾ ತಂಡಗಳ ನೃತ್ಯ ಪ್ರದರ್ಶನ ಆಕರ್ಷಣೀಯವಾಗಿತ್ತು. ವೇದಿಕೆ ಕಾರ್ಯಕ್ರಮದಲ್ಲಿ ವಿವಿಧ ಕಲಾ ತಂಡಗಳ ಗೀತಗಾಯನ ನೆರೆದಿದ್ದವರ ಮನತಣಿಸಿತು.
ದೀಪ ಹೊತ್ತಿಸಿ.
ವಿಶ್ವವಿಖ್ಯಾತ ಮೈಸೂರು ದಸರಾದಿಂದ ಹಿಡಿದು ಹಂಪಿ ಉತ್ಸವ, ಚಾಲುಕ್ಯ ಉತ್ಸವ, ಲಕ್ಕುಂಡಿ
ಬಳಿಕ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ದೇಶಕ ಮಲ್ಲಿಕಾರ್ಜುನ ಸ್ವಾಮಿ, ದಸರಾ, ಲಕ್ಕುಂಡಿ ಹಾಗೂ ಬನವಾಸಿ ಉತ್ಸವದಂತಹ ಅನೇಕ ಉತ್ಸವಗಳ ಆಚರಣೆ ನಮ್ಮ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸಿವೆ. ಉತ್ಸವಗಳ ಮೂಲಕ ಸಣ್ಣ ಸಣ್ಣ ಸಮುದಾಯಗಳನ್ನು ಗುರುತಿಸಿ ಸಮಾಜದ ಮುಖ್ಯವಾಹಿನಿಗೆ ತರುವುದೇ ಮುಖ್ಯ ಉದ್ದೇಶವಾಗಿದೆ ಎಂದು ಹೇಳಿದರು.
ಅವೆಲ್ಲವನ್ನು ಗುರುತಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಬಂದಿದೆ. ಆ ದಿಕ್ಕಿನಲ್ಲಿ ರೂಪುಗೊಂಡಿರುವಂತಹ ಉತ್ಸವಗಳೇ ಜನಪದ ಉತ್ಸವ ಮತ್ತು ಬುಡಕಟ್ಟು ಉತ್ಸವ. ಗಿರಿಜನ ಉತ್ಸವ ಅಥವಾ ಬುಡಕಟ್ಟು ಉತ್ಸವ ಅಂತ ಇವತ್ತು ನಾವೇನು ಆಚರಿಸ್ತಾ ಇದ್ದೀವಿ, ಇದು ಗಿರಿಜನರ ವಿಶೇಷವಾದ ಕಲೆ ಮತ್ತು ಅವರ ಸಂಸ್ಕೃತಿಯನ್ನ, ಅವರ ಸಂಸ್ಕಾರಗಳನ್ನ, ಅವರ ಆಚರಣೆಗಳನ್ನ, ಆ ಮೂಲಕ ಅದನ್ನ ಕಲೆಯಾಗಿಸಿ ಅವರು ಜೀವಂತವಾಗಿ ತಲೆಮಾರುಗಳಿಂದ ತಲೆಮಾರಿಗೆ ದಾಟಿಸ್ತಾ ಬಂದಿರುವಂತಹ ಈ ಎಲ್ಲ ಕಲೆಗಳನ್ನು ಉಳಿಸುತ್ತಲೇ ಅವುಗಳ ಮೂಲ ಸ್ವರೂಪವನ್ನು ಉಳಿಸ್ಕೊಳ್ತಾ, ಮೂಲ ಕಲಾವಿದರನ್ನು ಉಳಿಸ್ಕೊಳ್ತಾ, ಆ ಕಲೆಗಳು ನಮ್ಮ ಸಂಸ್ಕೃತಿಯ ಪ್ರಧಾನ ವಾಹಿನಿಯಲ್ಲಿ ಕೂಡ ಸೇರಬೇಕು. ಎಲ್ಲರಂತೆಯೇ ಸಂವಿಧಾನಬದ್ಧವಾದ ಎಲ್ಲ ಹಕ್ಕುಗಳು ಆ ಸಮುದಾಯಗಳಿಗೆ ಕೂಡ, ಆ ಕಲೆಗಳಿಗೆ ಕೂಡ ಇದೆ ಅನ್ನೋದನ್ನ ಪ್ರತಿಬಿಂಬಿಸುವ ದಿಕ್ಕಿನಲ್ಲಿ.